Hassan ನಗರಸಭೆ ಈಗ ಏನು ಪಾಲಿಕೆಯಾಗಿ ಮೇಲ್ದರ್ಜೆಗೆ ಏರ್ ಏರಿಕೆ ಆಗಿರುವ ಆಗ್ತಾ ಇದೆ. ಆದರೆ ಒಂದೇ ಒಂದು ಮಳೆಗೆ ಹಾಸನದ ಇಂಟರ್ಲಾಕ್ ಸಿಸ್ಟಮ್ ಮಾಡಿರುವಂತಹ ಒಂದು ರಸ್ತೆ, ಅಂದರೆ ಹಾಸನದ ನಗರದ ಉದಯಗಿರಿಯಲ್ಲಿ ಇರುವಂತಹ ಒಂದು ರಸ್ತೆ, ಈ ಒಂದು ರಸ್ತೆ ಹಾಸನದ ರಿಜಿಸ್ಟರ್ ಕಚೇರಿ ಮೂಲಕ ಹಾದು ಬರುವಂತಹ ರಸ್ತೆಯಿಂದ ಹಾಸನದ ರಿಂಗ್ ರೋಡ್ ರಸ್ತೆಗೆ ಸಂಪರ್ಕಿಸುವಂತಹ ರಸ್ತೆಯಲ್ಲಿ ಮಾಡಿರುವಂತಹ ಇಂಟರ್ಲಾಕ್ ಸಿಸ್ಟಮ್ ಏನಿದೆ ಒಂದು ವ್ಯವಸ್ಥೆ, ಇದು ಒಂದೇ ಒಂದು ಮಳೆಗೆ ಈ ರೀತಿ ಕುಸಿದು ಹೋಗಿರುವಂಥದ್ದು. ಮಧ್ಯಭಾಗದ ಒಂದು ರಸ್ತೆ ಇಂಟರ್ಲಾಕ್ ಸಿಸ್ಟಮ್ ಏನು ಮಾಡಿದ್ದಾರೆ, ಈ ಒಂದು ಸುಮಾರು ಒಂದು ನೂರು ಮೀಟರಷ್ಟು ಇಂಟರ್ಲಾಕ್ ಸಿಸ್ಟಮ್ ಸಂಪೂರ್ಣವಾಗಿ ಕೇವಲ ಒಂದೇ ಒಂದು ಮಳೆಗೆ ಕುಸಿದು ಹೋಗಿರುವಂಥದ್ದು. ಇನ್ನು ಇಲ್ಲಿ ಸ್ಥಳೀಯರು ಈ ವಿಚಾರವಾಗಿ ಈ ಒಂದು ಜಾಗದಲ್ಲಿ ಕಳಪೆ ಕಾಮಗಾರಿ ಆಗಿದೆ ಅನ್ನುವಂಥ ಆರೋಪವನ್ನು ಮಾಡ್ತಾ ಇದ್ದಾರೆ. ಕೇವಲ ಒಂದು ಮಳೆಗೆ ಈ ರೀತಿ ಮಾಡಿದಂತಹ ಕೆಲಸ ಕುಸಿದು ಹೋದರೆ ಇನ್ನು ಮುಂದೆ ಗತಿ ಏನು ಅನ್ನುವಂಥದ್ದು. ಆದರೆ ಇನ್ನೂ ಕೂಡ ನೋಡ್ಬೋದು, ಕೆಲಸ ಇನ್ನಷ್ಟು ಕೂಡ ಸ್ವಲ್ಪ ಭಾಗ ಕೆಲಸ ಬಾಕಿ ಇದೆ. ಇನ್ನೂ ಕೆಲಸ ಸಂಪೂರ್ಣ ಆಗುವ ಮೊದಲೇ ಈಗ ಮಾಡಿರುವಂತಹ ಕೆಲಸವೂ ಕೂಡ ಕಳಪೆಯಿಂದ ಕೂಡಿದೆ ಅನ್ನುವಂಥದ್ದು ದೃಶ್ಯ ಸಮೇತವಾಗಿ ಸಾಬೀತಾಗಿದೆ ಅಂತ ಹೇಳ್ಬೋದು. ಈ ಬಗ್ಗೆ ಈಗ ನಮ್ಮ ಜೊತೆ ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ತಮ್ಮ ಹೆಸರೇನು? ಈ ಪರಿಸ್ಥಿತಿ ಏನು ಒಂದೇ ಮಳೆಗೆ ಈ ಥರ ಆಗಿದೆಯಲ್ಲ?
ಮಳೆ ಎರಡು ಮಳೆಗೆ ಆಗಿದೆ ಇದು. ಎರಡು ಮಳೆನೂ ಸೇರಿ ಹಿಂಗಾಗಿದೆ. ಎರಡು ಮಳೆ ಬಂತು ನೋಡಿ, ಈ ನಿನ್ನೆಯಿಂದ ನಿನ್ನೆ ಜಾಸ್ತಿ ಆಗಿದೆ. ಎರಡು ಮಳೆ ಅಂದರೆ ಅವರು ಹಾಕಿ ಒಂದು ವಾರಕ್ಕೇ ಹಿಂಗಾಯಿತು. ಹಾಕಿ ವಾರಕ್ಕೆ ಆಯಿತು. ನಮಗೆ ಗೊತ್ತಿರೋಂಗೆ ಪ್ರಾಬ್ಲಮ್ಮು ಈ ಕಾಲುವೆ ಒಂದು ಮಾಡಬೇಕಾಯಿತು, ಕಾಲುವೆ ಮಾಡಿಲ್ಲ. ಕಾಲುವೆ ಮಾಡ್ದಲೇ ಮಾಡಿದ್ದು ಮೊದಲು ತಪ್ಪು ಕಾಣ್ತಾಯಿದೆ. ಆಮೇಲೆ ಇವರು ಒಂದು ವೈಜ್ಞಾನಿಕವಾಗಿ ಮಾಡಬೇಕಾಯಿತು. ನಾವೇನು ಇಂಜಿನಿಯರೆಲ್ಲ ಹೇಳೋ ಅಂಥ ಕೆಲಸ, ಬಟ್ ಅವರು ವೈಜ್ಞಾನಿಕ ಅವ್ರು ತಿಳ್ಕೊಂಡು ಅವ್ರು ಮಾಡಬೇಕಾಯ್ತು. ಬಟ್ ನಮಗೆ ನೋಡೋದಕ್ಕೆ ನಮ್ಮ ವಾರ್ಡ್ ಕೆಲಸಕ್ಕೆ ನಮಗೆ ಅಸಹ್ಯ ಅನಿಸುತ್ತೆ. ಇದನ್ನು ನಮಗೆ ಕ್ವಾಲಿಟಿ ವರ್ಕ್ ಮಾಡಿಕೊಟ್ರೆ ನಾವು ಇನ್ನೂ ನಾವು ನಮ್ಮ ಹಾಸನದಲ್ಲಿರೋದಕ್ಕೆ ನಮಗಿನ್ನೂ ಹೆಮ್ಮೆ ಅನಿಸುತ್ತೆ. ನಮಗೆ ಕ್ವಾಲಿಟಿ ವರ್ಕ್ ಬೇಕು, ಆಮೇಲೆ ಬೇಗ ಮಾಡಬೇಕು. ತುಂಬ ಲೇಟು, ಇನ್ನು ಅರ್ಧ ಜಲ್ಲಿ ಹಾಕೋದು ಒಂದು ಕಡೆ, ಮರಳು ಹಾಕೋದು ಒಂದು ಕಡೆ, ಈ ಮಳೆ ಮಳೆಗಾಲ ನೋಡೋಕ್ಕೆ ನಮಗೆ ಒಂಥರ ಪ್ರಾಬ್ಲಮ್ ಆಗ್ತದೆ. ಈ ಏರಿಯಾನ ಇದು ಫುಲ್ಲು ನಾವು ನೀಟ್ ಮಾಡಬೇಕು ಅಂತ ನಾವು ಕೌನ್ಸಿಲರಿಗೆ ಸುಮಾರು ನಾವು ನಾ ಒಂದು ಹತ್ತು ಹದಿನೈದು ಜನ ಹೋಗಿ ನಾವು ಕೇಳ್ಕೊಂಡ್ವಿ. ಇಲ್ಲೆಲ್ಲ ಮನೆ ಕನೆ ಮನೆ ತ್ಯಾಜ್ಯ ಎಲ್ಲ ಎಸಿತಾರೆ ಇಲ್ಲಿ, ಇಲ್ಲೆಲ್ಲ ನಾಯಿಗಳೆಲ್ಲ ಓಡಾಡ್ತವೆ, ಕೋಳಿ ತ್ಯಾಜ್ಯ ಎಸಿತಾರೆ. ಹಾಗಾಗಿ ನಮ್ಗೊಂದು ಸ್ವಲ್ಪ ಕ ಇದೆ ಅನುಕೂಲ ಮಾಡಿಕೊಡಿ ಅಂತ ಕೇಳಿದಾಗ ಅವರು ಇಂಟರ್ಲಾಕ್ ಹಾಕಿದಾಗ ಸ್ವಲ್ಪ ಕಸ ಎಸೆಯೋದು ಕಮ್ಮಿ ಆಗುತ್ತೆ, ಹಾಗಾಗಿ ಮಾಡಿಕೊಡ್ತೀವಿ ಅಂತ ಹೇಳಿದರು. ಅದೇ ರೀತಿ ಕಾಂಟ್ರಾಕ್ಟ್ರ್ ನಮ್ಗೆ ಹೆಸ್ರು ಗೊತ್ತಿಲ್ಲ, ಮಾಡಿಕೊಡಿ ಅಂತ ಹೇಳಿದ್ವಿ, ಮಾಡಿದ್ದಾರೆ. ಬಟ್ ಮಾಡಿದ ಮೇಲೆ ಅವ್ಯವಸ್ಥೆ ಹಿಂಗಾಗೋಗಿದೆ. ಹಾಗಾಗಿ ಇದನ್ನು ಕೂಡಲೇ ಏನಾದರೂ ಹಿರಿಯ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು, ಆಮೇಲೆ ಕಾಂಟ್ರಾಕ್ಟ್ರಿಗೆ ಏನಾದರೂ ಬೇಗ ಮಾಡಲಿಕ್ಕೆ ಹೇಳಿ, ನಮಗೆ ಕೆಲಸ ಬೇಗ ಮಾಡ್ಕೊಳಕ್ಕೆ ಹೇಳಿ, ಅದಕ್ಕೊಂದು ಆಗ್ರಹಿಸ್ತೀವಿ. ಬೇಗ ನಮಗೆ ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಡೋಕೆ ಒಂದು ಆಗ್ರಹ ಮಾಡ್ತೀವಿ.
ನೋಡ್ಬೋದು, ಇದಿಷ್ಟು ಏನು ಉದಯಗಿರಿಯಿಂದ ರಿಂಗ್ ರಸ್ತೆಗೆ ಸಂಪರ್ಕಿಸುವ ರಸ್ತೆಯಲ್ಲಿ ಇಂಟರ್ಲಾಕ್ ಸಿಸ್ಟಮ್ ಏನು ಮಾಡಿದ್ದಾರೆ ಅದರ ಒಂದು ಅವಸ್ ಅವ್ಯವಸ್ಥೆ ಅಂತ ಹೇಳ್ಬೋದು. ಏನು ಈ ಒಂದು ಭಾಗದಲ್ಲಿ ಈಗ ಇಲ್ಲಿ ನಿವಾಸಿ ಹೇಳ್ದಾಗೆ ಅವೈಜ್ಞಾನಿಕವಾಗಿ ಕಾಮಗಾರಿಯನ್ನು ಮಾಡಿದ್ದಾರೆ. ಅಂದರೆ ಈಗೇನು ಇನ್ನೇನು ಮಳೆ ಶುರುವಾಗ್ತಾ ಇರುವಂಥದ್ದು, ಹೀಗಾಗಿ ಅಲ್ಲಿ ಚರಂಡಿಯನ್ನು ಕೂಡ ಮಾಡಲಿ ಮಾಡದೆ ಈ ರೀತಿ ಒಂದು ಅವೈಜ್ಞಾನಿಕ ಕಾಮಗಾರಿ ಮಾಡಿದ್ದಾರೆ. ಜೊತೆಗೆ ಹಾಗಾಗಿ ಇಷ್ಟು ನಷ್ಟವಾಗಿದೆ. Hassan ನಗರಸಭೆ ಅಧಿಕಾರಿಗಳು ಮತ್ತು ಇಲ್ಲಿನ ಶಾಸಕರು ಈ ಬಗ್ಗೆ ಗಮನವನ್ನು ಕೊಡಬೇಕು ಅನ್ನೋದನ್ನು ಕೂಡ ಸ್ಥಳೀಯರು ಆಗ್ರಹವನ್ನು ಪಡಿಸ್ತಿದ್ದಾರೆ. ಆದಷ್ಟು ಬೇಗ ಇಂತಹ ಒಂದು ಸಾರ್ವಜನಿಕ ಹಣದಲ್ಲಿ ಕೆಲಸ ಮಾಡಬೇಕಾದ್ರೆ ಈ ರೀತಿ ಹಣ ಪೋಲ್ ಆಗದಾಗೆ ನೋಡ್ಕೊಳ್ಳುವಂಥ ಕೆಲಸ ಈಗ ಸಿಬ್ಬಂದಿಗಳ ಮೇಲೂ ಇದೆ, Hassan ನಗರಸಭೆ ಸಿಬ್ಬಂದಿಗಳ ಮೇಲೂ ಇದೆ ಅಂತ ಹೇಳ್ಬೋದಾಗಿದೆ. ಖುಷ್ವಂತ್, republic Kannada, Hassan.
ಮಾಡಿಲ್ಲ, ಒಂದು ಡಬ್ ಹೊಡಿಬೇಕಾಯ್ತು, ಗಟ್ಟಿ ಮಾಡಿ ಗಟ್ಟಿ ಮಾಡಿ ಮಾಡ್ಬೇಕಾಯ್ತು, ಮಾಡಿಲ್ಲ, ಕ್ವಾಲಿಟಿ ವರ್ಕ್ ಮಾಡಲಿಲ್ಲ.
ಹಾಂ
ಅಲ್ಲಿ ಮುಂದೆ ಮಾಡಿ ಅಂದ್ರೂ ಮಾಡಲಿಲ್ಲ.
ಹ್ಞೂ
ಅದೆಲ್ಲ ತೆಗ್ದು ಆಮೇಲೆ ಅದೆಲ್ಲ ನೋಡಿ ಈಗ ಹೇಳ್ತಾ ಇದ್ವಿ ನಾವು.
ನೀವು ವಾಸಣ್ಣ ಅವ್ರ ಕಡೆಯವರಾ?
ಹಾಂ, ವಾಸಣ್ಣವ್ರಿಗೆ ಫೋನು ಹೇಳಿ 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 ಸಾಕಾಯ್ತು ನಾವು.
ಫೋನ್ ಮಾಡಿದ್ರು. ಹ್ಞೂ, ಈಗ ಫೋನ್ ಮಾಡಿದ್ರು ಅವ್ರು ಯಾರೋ ಇರ್ತಾರೆ ಕಳಿಸ್ತೀವಿ.
ಹಾಂ, ನಾವು ಎಷ್ಟು ಗೋಗರ್ದಿದ್ದೀವಿ ಅಂದರೆ ಇಲ್ಲೆಲ್ಲ ಕಸ ಸುರಿಯೋವ ಕಾಡಾಗಿತ್ತು, ಈ ವಾರ ಆಯಿತು.
ಹಾಂ ಹಾಂ, ಒಂದು ವಾರ. ಎಲ್ಲಿಂದ ಎಲ್ಲಿವರೆಗೆ ಸರ್ ಇದಾಗಿರೋದು?
ಅದು ಅದು ಅಲ್ಲಿವರೆಗೂ ಕಂಬ ಅಲ್ಲಿದೆ ನೋಡಿ, ಸೆರ ಅಂತಿದೆ ನೋಡಿ.
ಎಷ್ಟು, ಒಂದು ಕಿಲೋಮೀಟ್ರಾ? ಒಂದು ಕಿಲೋಮೀಟ್ರು,
ಈ ಒಂದು ಕಿಲೋಮೀಟ್ರ್ ಎಲ್ಲ
ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಈ ರೋಡ್ ಇದು ಇದು ಚೆನ್ನಾಗಿದೆ.
ಇದು.
ಕಾಮಗಾರಿ ಕೆಲಸ ಕಂಪ್ಲೀಟ್ ಮಾಡಿಲ್ಲ ಅನ್ನೋ ಹಾಕಿರೋದೆಲ್ಲ ಹೋಗೈತಲ್ಲ.
ಇನ್ನು ಮುಗಿಯೋಕ್ಕಿಂತ ಮುಂಚೆನೆ ಹಾಕಿರೋದು ಹೋಗಿತ್ತು
ಹಾಂ, ಮತ್ತೆ
ಅಷ್ಟೇ.
ಕಾಲುವೆ ಮಿಸ್ ಆಯ್ತು. ಇಲ್ಲ, ಆ ನೀರೆಲ್ಲ ಇಲ್ಲಿಗೆ ಹೋಗ್ತದೆ.
ಹಾಂ
ಮಾಡಿ ಅಲ್ಲೊಂದು ಟ್ರಂಚ್ ತೆಗೆದು ಕಾಲುವೆ ಮಾಡಿದ್ರೆ ಹಾಂ ಏನು
ಹಾಂ
ಅದು ಹಂಗೆ ಹಿಂಗೆ ತೋರಿಸಿ ಸರ್ ಇಲ್ಲಿ.
ಅದೇ ಇದು ಹಿಂಗೆ
ಸುತ್ತಿರೋ ಸುತ್ತಿರೋದು
ಇಲ್ಲೇ ಇದೆ, ಚರಂಡಿ ಇದೆ ಇಲ್ಲಿ.
ಹಾಂ
ಆ ಚರಂಡಿ ಕಾಲುವೆ ತೆಗೆದಿದ್ರೆ ನೀರೆಲ್ಲ ಹೋಗೋದು, ಮಳೆ ನೀರು. ಈಗ ನೀವು ಎಷ್ಟೇ ಇಲ್ಲಿ ಇದು ಬೇಕಾದ್ರೆ ಆ ಕಲ್ಬಂಡೆ ಹಾಕಿ
ಈಗ ಫುಲ್ ಮೋಸ್ಟ್ಲಿ ಆ ಕಡೆ ಈ ಕಡೆ ಎರಡು ನೀರು ಮಧ್ಯಕ್ಕೆ ಹರಿದಿದೆ.
ಮಧ್ಯಕ್ಕೆ ಹೋಗಿದೆ, ಮಧ್ಯಕ್ಕೆ ಹೋಗಿದೆ ಎರಡು ನೀರು. ಅದು ಮಾಡಿಲ್ಲ, ಒಂದು ಡಬ್ ಹೊಡಿಬೇಕಾಯ್ತು, ಗಟ್ಟಿ ಮಾಡಿ ಗಟ್ಟಿ ಮಾಡಿ ಮಾಡ್ಬೇಕಾಯ್ತು, ಮಾಡಿಲ್ಲ, ಕ್ವಾಲಿಟಿ ವರ್ಕ್ ಮಾಡಲಿಲ್ಲ.
ಹಾಂ
ಅಲ್ಲಿ ಮುಂದೆ ಮಾಡಿ ಅಂದ್ರೂ ಮಾಡಲಿಲ್ಲ.
ಹಾಂ
ಅದೆಲ್ಲ ತೆಗ್ದಿದೆ. ಆಮೇಲೆ ಅದೆಲ್ಲ ನೋಡಿ ಈಗ ಹೇಳ್ತಾ ಇದ್ವಿ ನಾವು.
ನೀವು ವಾಸಣ್ಣ ಅವ್ರ ಕಡೆನಾ ಫೋನ್ ಮಾಡಿದ್ರು?
ಹಾಂ, ವಾಸಣ್ಣವ್ರಿಗೆ ಫೋನು ಹೇಳಿ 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 ಸಾಕಾಯ್ತು ನಾವು.
ಹ್ಞೂ, ಈಗ ಫೋನ್ ಮಾಡಿದ್ರು ಅವ್ರು, ಯಾರೋ ಇರ್ತಾರೆ ಕಳಿಸ್ತೀವಿ.
ಹಾಂ, ನಾವು ಎಷ್ಟು ಗೋಗರ್ದಿದ್ದೀವಿ ಅಂದ್ರೆ ಇಲ್ಲೆಲ್ಲ ಕಸ ಸುರಿಯೋರ ಕಾಡಾಗಿತ್ತು.
ಹಾಂ ಹಾಂ, ಒಂದು ವಾರ.
ಇನ್ನು ವಾರ ಆಯಿತು.
ಎಲ್ಲಿಂದ ಎಲ್ಲಿವರೆಗೆ ಸರ್ ಇದಾಗಿರೋದು?
ಅದು ಅದು ಅಲ್ಲಿವರೆಗೂ ಕಂಬ ಅಲ್ಲಿದೆ ನೋಡಿ, ಸೆರ ಅಂತಿದೆ ನೋಡಿ.
ಎಷ್ಟು, ಒಂದು ಕಿಲೋಮೀಟ್ರಾ? ಒಂದು ಕಿಲೋಮೀಟ್ರು,
ಒಂದು ಕಿಲೋಮೀಟ್ರ್ ಎಲ್ಲ ಆಗುತ್ತೆ ಸರ್ರ ಅಂತ
ಯಾವ ರೋಡ್ ಸರ್ ಇದು?
ಅರ್ಧ ಕಿಲೋಮೀಟ್ರ್ ಆಗುತ್ತೆ.
ಈ ರೋಡ್
ಇದು ಇದು ಚೆನ್ನಾಗಿದೆ.
ಇದು.